ಬೆಂಗಳೂರು, ಜನವರಿ ಹನ್ನೊಂದು. ನಗರದ ಹೃದಯ ಭಾಗದಲ್ಲಿರುವ ಚಾಮರಾಜು ಕಲ್ಯಾಣ ಮಂಟಪ ಇಂದು ಸಂಪೂರ್ಣವಾಗಿ ಮಾನವೀಯತೆ, ಆರೋಗ್ಯ ಮತ್ತು ಸಹಕಾರದ ಮಹತ್ವವನ್ನು ಸಾರುವ ವೇದಿಕೆಯಾಗಿತ್ತು. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ವತಿಯಿಂದ ಆಯೋಜಿಸಲಾದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಸಾರ್ವಜನಿಕರಿಂದ ಅಪಾರ ಸ್ಪಂದನೆ ವ್ಯಕ್ತವಾಯಿತು. ಈ ಶಿಬಿರದಲ್ಲಿ ಹೃದಯ, ಕಿಡ್ನಿ, ನರರೋಗ, ಕಣ್ಣು, ಮೂಗು, ಕಿವಿ, ಗಂಟಲು, ಮಕ್ಕಳ ವೈದ್ಯಕೀಯ ಹಾಗೂ ಸಾಮಾನ್ಯ ಆರೋಗ್ಯ ತಪಾಸಣೆ ಸೇರಿದಂತೆ ಹಲವು ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆಗಳನ್ನು ಒದಗಿಸಲಾಯಿತು. ವೈದೇಹಿ ಆಸ್ಪತ್ರೆಯ ಪರಿಣಿತ ವೈದ್ಯರು ಹಾಗೂ ಸಿಬ್ಬಂದಿಗಳು ಶಿಬಿರಕ್ಕೆ ಸಂಪೂರ್ಣ ಸಹಕಾರ ನೀಡಿದ್ದು, ಶಿಬಿರದ ಗುಣಮಟ್ಟವನ್ನು ಮತ್ತಷ್ಟು ಹೆಚ್ಚಿಸಿತು. ಸಾವಿರಾರು ಸದಸ್ಯರು ಆರೋಗ್ಯ ತಪಾಸಣೆಗೆ ಒಳಗಾಗಿದ್ದು, ನೂರಕ್ಕೂ ಹೆಚ್ಚು ಮಂದಿ ಸ್ವಯಂಪ್ರೇರಿತವಾಗಿ ರಕ್ತದಾನ ಮಾಡುವ ಮೂಲಕ ಮಾನವೀಯತೆಯ ಉನ್ನತ ಮಾದರಿಯನ್ನು ತೋರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಚಿಕ್ಕಪೇಟೆ ಶಾಸಕ ಉದಯ್ ಬಿ ಗರುಡಾಚಾರ್, ಸಹಕಾರ ವಲಯದ ಬ್ಯಾಂಕ್ ನಡೆಸುವುದು ಸುಲಭದ ಕೆಲಸವಲ್ಲ, ಆದರೆ ಸದಸ್ಯರ ನಂಬಿಕೆ ಮತ್ತು ಆಡಳಿತ ಮಂಡಳಿಯ ಪ್ರಾಮಾಣಿಕತೆ ಇದ್ದರೆ ಯಾವುದೇ ಸಂಸ್ಥೆ ಯಶಸ್ವಿಯಾಗುತ್ತದೆ ಎಂದು ಹೇಳಿದರು. ಸಾರ್ವಜನಿಕರು ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದ ಅವರು, ಮುಂದಿನ ದಿನಗಳಲ್ಲಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ ಆಪರೇಟಿವ್ ಬ್ಯಾಂಕ್ಗೆ ಧನ ಸಹಾಯ ಮಾಡುವುದಾಗಿ ಭರವಸೆ ನೀಡಿದರು. ಬ್ಯಾಂಕ್ ಅಧ್ಯಕ್ಷರಾದ ಡಿಆರ್ ವಿಜಯಸಾರಥಿ ಮಾತನಾಡಿ, ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಆರಂಭದಿಂದಲೂ ಸಮಾಜಮುಖಿ ಚಿಂತನೆಯೊಂದಿಗೆ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಗುರಿ ಗುರುಗಳ ಆಶೀರ್ವಾದ ಮತ್ತು ಉತ್ತಮ ಆರೋಗ್ಯ ಇದ್ದಾಗ ಮಾತ್ರ ಜೀವನದಲ್ಲಿ ಸಾಧನೆ ಮಾಡಲು ಸಾಧ್ಯ ಎಂದು ಹೇಳಿದರು. ನಮ್ಮ ಬ್ಯಾಂಕ್ ವತಿಯಿಂದ ಪ್ರಥಮ ಬಾರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಿರುವುದು ಹೆಮ್ಮೆಯ ವಿಷಯ ಎಂದರು. ಇದಲ್ಲದೆ ನಮ್ಮ ಸದಸ್ಯರಿಗೆ ಖಾಸಗಿ ಆಸ್ಪತ್ರೆಗಳೊಂದಿಗೆ ವಿಶೇಷ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಇದರಿಂದ ಸದಸ್ಯರಿಗೆ ಉತ್ತಮ ಮತ್ತು ಕಡಿಮೆ ವೆಚ್ಚದ ಆರೋಗ್ಯ ಸೇವೆ ಲಭ್ಯವಾಗಲಿದೆ ಎಂದು ತಿಳಿಸಿದರು. ಆಡಳಿತ ಮಂಡಳಿ ಮತ್ತು ಸದಸ್ಯರ ನಡುವೆ ಉತ್ತಮ ಸಹಕಾರ ಹಾಗೂ ಬಾಂಧವ್ಯ ಇರಬೇಕು, ಆಗ ಮಾತ್ರ ಸಹಕಾರ ಸಂಸ್ಥೆಗಳು ದೀರ್ಘಕಾಲ ಉಳಿಯಲು ಸಾಧ್ಯ ಎಂದು ಅವರು ಸ್ಪಷ್ಟಪಡಿಸಿದರು. ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ ಅವರು, ಏಪ್ರಿಲ್ ತಿಂಗಳಲ್ಲಿ ಸುಮಾರು ಇಪ್ಪತ್ತೈದು ಖಾಸಗಿ ಸಂಸ್ಥೆಗಳ ಸಹಯೋಗದಲ್ಲಿ ನಮ್ಮ ಸದಸ್ಯರ ಮಕ್ಕಳಿಗೆ ಉದ್ಯೋಗ ಮೇಳವನ್ನು ಆಯೋಜಿಸಲಾಗುವುದು ಎಂದು ಘೋಷಿಸಿದರು. ಈ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವು ಕೇವಲ ವೈದ್ಯಕೀಯ ಸೇವೆ ಮಾತ್ರವಲ್ಲದೆ ಸಮಾಜದೊಳಗೆ ಆರೋಗ್ಯ ಜಾಗೃತಿ, ಸಹಕಾರ ವಲಯದ ಬಲ ಮತ್ತು ಮಾನವೀಯ ಮೌಲ್ಯಗಳನ್ನು ಮತ್ತೊಮ್ಮೆ ನೆನಪಿಸುವ ಮಹತ್ವದ ಕಾರ್ಯಕ್ರಮವಾಗಿ ಮೂಡಿಬಂದಿತು. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಸಮಾಜದ ಜೊತೆ ಕೈಜೋಡಿಸಿ ನಡೆಯುವ ಮಾದರಿ ಸಂಸ್ಥೆಯಾಗಿ ಮತ್ತೊಮ್ಮೆ ತನ್ನ ಬದ್ಧತೆಯನ್ನು ಸಾಬೀತುಪಡಿಸಿದೆ. ಇದೀಗ ಚಾಮರಾಜು ಕಲ್ಯಾಣ ಮಂಟಪದಿಂದ ನಾನು ನಿಮ್ಮ ರಿಪೋರ್ಟರ್, Electronic Media News.
ನೋಡಿ, ಈಗ ತಾನೇ ಎಲ್ಲರೂ ತಪಾಸಣೆಯನ್ನು ಮಾಡಿಸ್ತಾ ಇದ್ದೀವಿ. ಅದೇ ರೀತಿ ಬಹಳಷ್ಟು ಒಳ್ಳೆಯ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ ನಮ್ಮವರು. ಆ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ನೀವೆಲ್ಲ ಆಯೋಜಿಸಿದ್ದಕ್ಕೆ ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ. ಎರಡನೇದಾಗಿ, ಸಾಕಷ್ಟು ಜನ ನನಗೂ ಇವಾಗ ನಮ್ಮ ಸ್ನೇಹಿತರೆಲ್ಲ ಹಿಡ್ಕೊಂಡು ಬಿ ಪಿ ಚೆಕ್ ಮಾಡೋಕೆ ಟ್ರೈ ಮಾಡ್ತಾ ಇದ್ರು. ಸೊ ಅದೇನಾಗುತ್ತೆ, ನಗೋವಾಗ ಒಂಥರ ಆ ಹೆದರಿಕೆ ಅನ್ನೋದು ಆ ಇದು ಮಾಡಿದಾಗ ಬಂದೇ ಬರುತ್ತದೆ ಎಲ್ರಿಗೂ. ಸೊ ಒಂಚೂರು ಹೆಚ್ಚು ಕಮ್ಮಿ ಆಗ್ತದೆ ಬಿ ಪಿಗಳು. ಆದ್ರೂ it was a wonderful system, wonderful event. ನಮಗೆಲ್ಲರಿಗೂ ಬಹಳ ಸಂತೋಷ ಆಯಿತು. ಈ ಒಂದು ಕಾರ್ಯಕ್ರಮ ಇದೇ ರೀತಿ ಮುಂದುವರಿಯಲಿ. ಇವ್ರಿಗೆ ಇನ್ನೂ ಭಗವಂತ ದೊಡ್ಡ ದೊಡ್ಡ ಥರದ ಎಲ್ಲ ಥರದ ವಿಷಯನೂ ಎಲ್ಲವೂ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೇನೆ. Thank you very much. Good day.
Subrahmanyeshwara cooperative ಬ್ಯಾಂಕ್ನಿಂದ ಇವತ್ತು ಆರೋಗ್ಯ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡ ಏರ್ಪಾಡು ಮಾಡಲಾಗಿದೆ. ಹಾಗೆ ಈಗ ತಾನೇ ಈ ಶಾಸಕರಾದಂಥ ಉದಯ ಗರುಡಾಚಾರ್ ಅವರು ಬಂದಿದ್ರು, ಈ ಒಂದು ಇದರಲ್ಲಿ ನಾಗರಾಜ್ ಅವರು ಬಂದಿದ್ರು. ಹೀಗೆ ಈ ಒಂದು ಕಾರ್ಯಕ್ರಮ ಹಾಕ್ಕೊಳ್ಳೋ ಒಂದು ಉದ್- ಒಳ್ಳೆ ಉದ್ದೇಶ ಏನು ಅಂತಂದ್ರೆ, ನಮ್ಮಲ್ಲಿ ಮೂವತ್ತೆರಡು ಸಾವಿರ ಜನ ಮೆಂಬರ್ಸ್ ಇದ್ದಾರೆ. ಕೇವಲ ನಾವು ವ್ಯವಹಾರಿಕವಾಗಿ ಸಂಬಂಧ, ವ್ಯವಹಾರಿಕವಾಗಿ ಆ, ವ್ಯವಹಾರ ನಡೆಸ್ತಾ ಇದ್ದೀವಿ. ಅದು ಬಿಟ್ಟು ನಾವು ಮೆಂಬರ್ಸ್ಗೆ ಏನಾದರೂ ಒಂದು ಒಳ್ಳೆಯ ಒಂದು ಬಾಂಧವ್ಯವನ್ನು ಬೆಳೆಸಬೇಕು, ಒಂದು ಒಳ್ಳೆ ಸೇತುವೆ ಆಗಬೇಕು ಬ್ಯಾಂಕು ಮತ್ತು ಗ್ರಾಹಕರಿಗೆ ಅಂತ ಹೇಳಿ ಆ ಸೇತುವೆ ನಿರ್ಮಾಣ ಮಾಡೋಕ್ಕೋಸ್ಕರ ವೈದೇಹಿ ಕಾಲೇಜವರು ನಮಗೆ ಸಹಕಾರ ಕೊಟ್ಟು ಇವತ್ತು ಈ ಉಚಿತ ಆರೋಗ್ಯ ಶಿಬಿರನ ಏರ್ಪಡಿದ್ದಾರೆ. ನಾವು ಒಂದು ತಿಂಗಳಿಂದಾನು ಇದನ್ನು ಏರ್ಪಾಟು ಮಾಡಿ ಎಲ್ಲ ಮೆಂಬರ್ಸ್ಗೂ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಸುಮಾರು ಆರುನೂರಿಂದ ಏಳ್ನೂರು ಜನ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರು. ಡೈರೆಕ್ಟಾಗಿ ಬಂದವ್ರಿಗೂ ಸಹ ನಾವು ಯಾವುದೂ ಇದಿಲ್ದಿರ ಎಲ್ಲರಿಗೂ ಉಚಿತ ತಪಾಸಣೆ ಮಾಡಿಸ್ತಾ ಇದ್ದೀವಿ. ಹಾಗೆ ನಮ್ಮ ಬ್ಯಾಂಕಿಂದ I test ಮಾಡಿಸಿ ಸುಮಾರು ಒಂದು ಮುನ್ನೂರು ಇನ್ನೂರಿಂದ ಮುನ್ನೂರು ಜನಕ್ಕೆ ಫ್ರೀ ಸ್ಪೆಕ್ಸನ್ನು ವಿತರಣೆ ಮಾಡಿದ್ದೀವಿ ಈ ಸಂದರ್ಭದಲ್ಲಿ. ಈ ಥರ ಕಾರ್ಯಕ್ರಮಗಳನ್ನ ಹೆಚ್ಚಿಗೆ ಬೆಳೆಸ್ತಾ ಬೆಳೆಸ್ತಾ ಬ್ಯಾಂಕಿನ ಒಂದು ಬ- ಬಾಂಧವ್ಯವನ್ನು ಬೆಳೆಸಬೇಕು, ಬ್ಯಾಂಕು ಸದೃಢವಾಗಿ ಬೆಳಿಬೇಕು, ಬ್ಯಾಂಕು ನಮ್ಮದು ಬ್ಯಾಂಕು ಅನ್ನೋ ಭಾವನೆ ಮೆಂಬರ್ಸಲ್ಲೂ ಬರಬೇಕು. ಅವಾಗ ಬ್ಯಾಂಕಿನಲ್ಲಿ ತಗೊಂಡಿರೋ ಲೋನು ಆಗಲಿ ಇದಾಗಲಿ ಆ ಬ್ಯಾಂಕ್ ಸಪೋರ್ಟ್ ಮಾಡ್ತಾರೆ. ಆವಾಗ ಬ್ಯಾಂಕು ಸದೃಢವಾಗಿ ನಿಲ್ಲುತ್ತೆ, ಸದೃಢವಾಗಿ ಬೆಳೆಯುತ್ತೆ, ಸದೃಢವಾಗಿ ಶಾಶ್ವತವಾಗಿ ನಿಲ್ಲುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸ ಸಹಕಾರಿ ತತ್ವದಲ್ಲೇ ಈ ಬ್ಯಾಂಕ್ ನಡೆಸ್ತಾ ಇದ್ದೀವಿ. ಸಹಕಾರ ಅಂತಂದರೆ ಅವರಿಗೂ, ನಮ್ಮ ಗ್ರಾಹಕರಿಗೋಸ್ಕರ, ಗ್ರಾಹಕರಿಂದ ಗ್ರಾಹಕರಿಗಾಗಿ, ಗ್ರಾಹಕರಿಗೋಸ್ಕರ ಈ ಒಂದು ಸ ಸಂಸ್ಥೆ ನಡೆಸ್ತಾ ಇದ್ದೀವಿ. ಇದಿನ್ನೂ ಹೆಚ್ಚಿಗೆ ಸಂಸ್ಥೆ ಬೆಳೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಇದೇ ಥರ ಯೋಜನೆಗಳು ಇನ್ನು ಕಂಟಿನ್ಯೂಸ್ ಆಗಿ ನಡೆಯುತ್ತೆ. ಮುಂದಿನ ವರ್ಷವೂ ಸಹ ಇದೇ ಒಂದು ಇದೇ ಜಾಗದಲ್ಲಿ ಅಥವಾ ಬೇರೆ ಜಾಗದಲ್ಲಿ ನಾವು ಒಂದು ಉದ್ಯೋಗ ಮೇಳವನ್ನು ಮಾಡಬೇಕು ಅಂತ. ಅಂದರೆ ನಮ್ಮ ಮೆಂಬರ್ಸ್ ಮಕ್ಕಳಿಗೆ ಯಾರ್ಯಾರು ಡಿಗ್ರಿ ಮಾಡಿದ್ದಾರೆ, ಡಿಗ್ರಿಯಿಂದ ಮೇಲ್ಗೆ ಸುಮಾರು ಇಪ್ಪತ್ತೈದು ಕಂಪನಿಗಳು ನಾವು ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಹದಿನೆಂಟು ಜನ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನು ಕೇವಲ ಇನ್ನೊಂದು ಐದು ಆರು ಕಾಯ್ತಾ ಇದೀವಿ, ಯಾಕೆಂದರೆ ಜನ ಜಾಸ್ತಿ ಬರ್ಬೋದು ಅಂತ ಹೇಳಿ. ಆ ಒಂದು ಉದ್ದೇಶದಲ್ಲಿ ಆ ಒಂದು ಪ್ರೋಗ್ರಾಮು ಮಾಡ್ತೀವಿ. ಹಾಗೆ ನಮ್ಮ ಸಂಸ್ಥೆಯನ್ನು ಶಾಶ್ವತವಾಗಿ ಬೆಳೆಯೋಕ್ಕೆ ಅಥವಾ ಶಾಶ್ವತವಾಗಿ ಉಳಿಯೋಕ್ಕೆ ನಾವೆಲ್ಲ ಪ್ರಯತ್ನ ಪಟ್ಟು ಸ್ವಂತ ಬಿಲ್ಡಿಂಗುಗಳು ಮಾಡ್ತಾ ಇದ್ದೀವಿ. ಎಲ್ಲ ಬ್ರಾಂಚ್ಗಳು ಒಂದೊಂದು ಸ್ವಂತ ಬಿಲ್ಡಿಂಗ್ ಇರಬೇಕು. ಯಾಕೆಂದರೆ ಆಸ್ತಿ ಇದ್ದರೆ ಯಾವತ್ತಿದ್ರೂ ಶಾಶ್ವತ. ನಾವೇ ಒಂದು ಮನೆ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಹಾಗೆ ಈ ಸಂಸ್ಥೆಗೆ ಒಂದು ಒಳ್ಳೆಯ ಒಂದು ಸ- ಬುನಾದಿ ಹಾಕ್ಕೊಟ್ಟು ಈ ಸಂಸ್ಥೆ ಶಾಶ್ವತವಾಗಿ ನೂರಾರು ವರ್ಷಗಳ ಕಾಲ ಸಾಕಷ್ಟು ಜನಕ್ಕೆ ಸೇವೆ ಕೊಡುವಂಥ ಒಂದು ಭ ಕರ್ತವ್ಯ ಮಾಡ್ತಾ ಇದ್ದೀವಿ. ಇದು ಮುಂದುವರಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶುಭವಾಗಲಿ.